ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಸಕ್ಕರೆ ನಾಡಿನ ಅಕ್ಕರೆ ಹುಡುಗಿ Jaanu gowda. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತೊಂದು ಹೆಲ್ತಿ ರೆಸಿಪಿ ಜೊತೆ ಬಂದಿದ್ದೀನಿ. ಹೌದು, ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಈಸಿ ಕೂಡ ಮಾಡೋದಕ್ಕೆ. ಇವಾಗಿನ ವೆದರ್ಗಂತೂ ತುಂಬ ತಂಪು ಅಂತಲೇ ಹೇಳ್ಬೋದು. ಸೊ ನೀವು ಒಂದು ಸಲ ಮನೆಯಲ್ಲಿ ಈ ರೀತಿ ಮಾಡಿ ಕೊಡಿ, ಮಕ್ಳಿಗೂ ಸಹ ತುಂಬ ಇಷ್ಟ ಆಗುತ್ತೆ. ನಾನು ನನ್ನ ಮಗನಿಗೂ ಸಹ ಇದೇ ರೀತಿಯೇ ಮಾಡಿಕೊಡ್ತೀನಿ, ನಾವು ಸಹ ಇದನ್ನೇ ತಿನ್ನೋದು. ಯಾವ ರೆಸಿಪಿ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ, ಇಲ್ಲೇ ಕಾಣ್ತಿದೆಯಲ್ವ ಕಲರ್ಫುಲ್ಲಾಗಿ, ಹೌದು, palak khichdi ಅಂತನಾದರೂ ಅನ್ಬೋದು ಅಥವಾ ಪಾಲಕ್ ಪೊಂಗಲ್ ಅಂತನಾದರೂ ಹೇಳ್ಬೋದು. ನೀವೇ ನೋಡ್ತಿದ್ದೀರಲ್ವ, ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ ಈ ರೀತಿ ರುಚಿಯಾಗಿ ಮಾಡಿಕೊಟ್ರೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ಹೆಸರುಬೇಳೆ ಹಾಗೆ ಅರ್ಧ ಗ್ಲಾಸ್ ಮೈಸೂರು ದಾಲ್ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಬರೀ ಹೆಸರುಬೇಳೆಯಲ್ಲೇ ಸಹ ಮಾಡ್ಕೋಬೋದು. ನೀವು ನೋಡ್ತಿರೋ ಹಾಗೆ ಹೆಸರುಬೇಳೆ ಕೂಡ ತುಂಬ ತಂಪು. ಇವಾಗಿನ ವೆದರು ತುಂಬ ಬಿಸಿಲಿರೋದ್ರಿಂದ ನೀವು ಮಕ್ಕಳಿಗೆ ಈ ರೀತಿ ಸ್ವಲ್ಪ ಆದಷ್ಟು ತಂಪಿನ ಆಹಾರನೇ ಕೊಡಿ ಅಂತ ಹೇಳ್ತೀನಿ. ಆದಷ್ಟು ಈ ವೆದರ್ಗೆ ಹೈಡ್ರೇಟ್ ಆಗಿರಿ. ನಾನಿಲ್ಲಿ ತೊಗೊಂಡಿರೋ ಅಕ್ಕಿ ಬೇಳೆ ಎಲ್ಲನೂ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಅದಕ್ಕೆ 3 ಗ್ಲಾಸ್ ನೀರು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಪೊಂಗಲ್ ರೆಸಿಪಿ ಥರನೇ ಇರೋದು, ಆದರೆ ಪಾಲಕ್ ಸೇರಿಸ್ಕೊಂಡು ಮಾಡಬೇಕಾಗತ್ತೆ. ನೀರು 3 ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಒಂದು ಸ್ಪೂನು ಅರಿಶಿನ ಹಾಕೋತಾ ಇದ್ದೀನಿ. ಇಷ್ಟನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಕೂಗಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡಿ 3 ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಏಕೆಂದರೆ ಹೆಸರುಬೇಳೆ ಕೂಡ ಬೇಗ ಬೇಯುತ್ತೆ, ಅದರಿಂದ 3 ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಇದು ಕೂಗೋಷ್ಟೊತ್ತಿಗೆ ಪಾಲಕ್ನ ಬೇಯಿಸ್ಕೊಳ್ಳೋಣ ಬನ್ನಿ. ನಾನಿಲ್ಲಿ ಒಂದು ಕಟ್ ಪಾಲಕ್ ತೊಗೊಂಡಿದ್ದೀನಿ. ಪಾತ್ರೆ ತೊಗೊಂಡು ನೀರನ್ನ ಕುದಿಯೋಕೆ ಇಡೋಣ. ನಾನಿಲ್ಲಿ 3 ಹಸಿಮೆಣ್ಸಿನ್ಕಾಯಿನ ಕೂಡ ಇದ್ರ ಜೊತೆನೇ ಬೇಯಿಸ್ಕೊತಾ ಇದ್ದೀನಿ. ನಿಮ್ಮ ಮಕ್ಳೇನಾದರೂ ಖಾರ ತಿನ್ನೋದು ಕಮ್ಮಿ ಅಂದರೆ ನೀವು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡ್ಕೋಬೋದು. ನಾನು ತೊಳೆದಿಟ್ಕೊಂಡಿರೋ ಪಾಲಕ್ನ ನೀರು ಸ್ವಲ್ಪ ಕುದೀತಾ ಇದೆ, ಇವಾಗ ಸೇರಿಸ್ಕೊಂಡು ಬೇಯಿಸ್ಕೊಳ್ಳೋಣ. ನಿಮ್ಮ ಕಡೆ ವೆದರ್ ಹೇಗಿದೆ? ಇದೇ ರೀತಿ ತುಂಬ ಬಿಸಿಲಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಇವಾಗಂತೂ ವೆದರು ತುಂಬ ಬಿಸಿಲಿರೋದ್ರಿಂದ ನೀವು ಆದಷ್ಟು ಮಕ್ಕಳನ್ನ ಹೈಡ್ರೇಟಾಗಿಡಿ, ಹಾಗೆ ಲಿಕ್ವಿಡ್ ಐಟಮ್ಸ್ನ ತುಂಬ ಕೊಡಿ. ಮತ್ತು ನೀವು ಕೂಡ ಆದಷ್ಟು ನೀರು ಮತ್ತು ಮನೆಯಲ್ಲೇ ಮಾಡಿರೋಂಥ ಜ್ಯೂಸಸ್ನ ಕುಡೀರಿ ಅಂತ ಹೇಳ್ತೀನಿ. ಆದಷ್ಟು ಮಜ್ಜಿಗೆ, ನಿಂಬೆಹಣ್ಣು ಜ್ಯೂಸು ಅದನ್ನು ಅಷ್ಟೇ ಕುಡೀರಿ, ಹೊರ್ಗಡೆದು ಸ್ವಲ್ಪ ಅವಾಯ್ಡ್ ಮಾಡಿ. ಈ 7 ಅಪ್ಪು, ಸ್ಪ್ರೈಟು ಎಲ್ಲ ಕೂಲ್ ಅಂತ ಅಂದ್ಬಿಟ್ಟು ಕುಡಿಬೇಡಿ, ಆದಷ್ಟು ಅವಾಯ್ಡ್ ಮಾಡಿ. ನೋಡಿ, ಇವಾಗ ಒಂದು ಸೈಡ್ ಪಾಲಕ್ ಬೆಂದಿದೆ, ಮತ್ತೊಂದು ಸೈಡು ತಿರುವಾಕಿ ಮತ್ತೆ ಬೇಯಿಸ್ಕೊಳ್ಳೋಣ. ಇದೇನು ಜಾಸ್ತಿ ಬೇಯಿಸ್ಕೊಳ್ಳೋದೇನು ಬೇಡ, ಸ್ವಲ್ಪ ಬೆಂದರೆ ಸಾಕು. ಆಲ್ರೆಡಿ ನಾನು ನಿಮಗೆ ಪಾಲಕ್ ಸೊಪ್ಪಿಂದ ಪಾಲಕ್ ಮಸಪ್ಪು ಮತ್ತು ಪಾಲಕ್ ಬೋಂಡ ಎಲ್ಲ ಮಾಡೋದು ತೋರಿಸಿದ್ದೀನಿ. ನಿಮಗೆ ಒಂದೇ ಥರ ಪಾಲಕ್ಕಿಂದ ಮಾಡ್ಕೊಂಡು ತಿನ್ನೋಕ್ಕೆ ಬೇಜಾರಾಗಿದ್ದರೆ ಈ ರೀತಿ ಮಾಡ್ಕೊಳ್ಳಿ. ಈಗ ಅನ್ನಕ್ಕಿಟ್ಟಿದ್ದು ಕೂಡ ಕೂಗಿದೆ, ಅದನ್ನು ಆಫ್ ಮಾಡ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ. ಈ ಸೊಪ್ಪು ಕೂಡ ಬೆಂದಿದೆ, ಇದು ಕೂಡ ತಣ್ಣಗಾಗಲಿ. ಈ ಸೊಪ್ಪನ್ನ ಒಂದು ಪ್ಲೇಟ್ಗೆ ಸೇರಿಸ್ಕೊಂಡು ತಣ್ಣಗಾಗಕ್ಕೆ ಬಿಡೋಣ.
ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋನ ನೋಡಿ. ಹಾಗೆ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಈ ನೀರು ಕೂಡ ಏನು ವೇಸ್ಟ್ ಆಗೋಲ್ಲ, ಸೊಪ್ಪು ಬೇಯಿಸಿರೋದು. ಲಾಸ್ಟಲ್ಲಿ ಅನ್ನ ತುಂಬ ಗಟ್ಟಿಯಾಗಿದ್ದರೆ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇವಾಗ ಸೊಪ್ಪು ಕೂಡ ತಣ್ಣಗಾಗಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ ನೈಸಕ್ಕೆ. ನೋಡಿ, ರುಬ್ಬಾಗಿದೆ. ಇವಾಗ ಅನ್ನ ಕೂಡ ತಣ್ಣಗಾಗಿದೆ. ನೋಡಿ, ಈ ರೀತಿ ಚೆನ್ನಾಗಿ ಬೆಂದಿದೆ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಇವಾಗ ಒಗ್ಗರಣೆ ಹಾಕ್ಕೋಬೇಕಾಗತ್ತೆ. ನೋಡಿ, ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ನಾನು ಒಂದಿಲ್ಲಿ ಬಾಣಲಿ ತೊಗೊಂಡು ಅದಕ್ಕೆ ಸ್ವಲ್ಪ 1ರಿಂದ 2 ಸ್ಪೂನ್ ಎಣ್ಣೆ ಹಾಕಿ ಕಾಯಕ್ಕಿಡೋಣ. ಎಣ್ಣೆ ಬಿಸಿ ಆಗಿದ್ದಕ್ಕೇ ಮಾಮೂಲಿ ಒಗ್ಗರಣೆಗೆ ಏನು ಹಾಕೋತೀವೋ ಸಾಸಿವೆ, ಜೀರಿಗೆ ಅದನ್ನು ಸೇರಿಸ್ಕೋಬೇಕಾಗತ್ತೆ. ಇವಾಗ ಎಣ್ಣೆ ಕಾದಿದೆ, 1 ಸ್ಪೂನ್ ಸಾಸಿವೆ ಹಾಕ್ಕೊಳ್ಳೋಣ. ಪಾಲಕ್ ಸೊಪ್ಪಿಂದ ತುಂಬ ಬೆನಿಫಿಟ್ಸ್ ಇದೆ. ಸೊ ಯಾರು ಪಾಲಕ್ ಸೊಪ್ಪನ್ನ ಇಷ್ಟಪಡಲ್ಲ ಅನ್ನೋರು ಕೂಡ ಇಷ್ಟಪಟ್ಟು ತಿನ್ನಿ. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. 1 ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಹಾಗೆ 7ರಿಂದ 8 ಕಾಳು ಮೆಣಸು ಇಷ್ಟು ಹಾಕ್ಕೊಂಡ್ಮೇಲೆ ಸ್ವಲ್ಪ ಚಿಟಪಟ ಅನ್ನಲಿ. ಅದಾದಮೇಲೆ ಸಣ್ಣದಾಗಿ ಹಚ್ಚಿಟ್ಟಿರುವಂಥ ಶುಂಠಿ ಹಾಗೆ ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಪಾಲಕ್ ಸೊಪ್ಪಿನಲ್ಲಿ ವಿಟಮಿನ್ ಬಿ, ಸಿ, ಇ ಮತ್ತು ಕಬ್ಬಿಣದ ಅಂಶ ತುಂಬ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ಸಣ್ಣದಾಗಿ ಹಚ್ಚಿಟ್ಟಿರುವಂಥ ಒಂದು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ಬೇಕು ಅಂದರೆ ನೀವು ಉಪ್ಪನ್ನ ಸೇರಿಸ್ಕೋಬೋದು, ಅಥವಾ ಅನ್ನ ಬೇಯಿಸ್ಬೇಕು ಉಪ್ಪು ಹಾಕಿರೋದ್ರಿಂದ ನೋಡಿ ಹಾಕ್ಕೊಳ್ಳಿ. ಪಾಲಕ್ ಸೊಪ್ಪಿನಲ್ಲಿ ಪೊಟ್ಯಾಷಿಯಮ್ ಕೂಡ ಇರುತ್ತೆ. ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಪಾಲಕ್ ಸೊಪ್ಪನ್ನ ತಿನ್ನೋದ್ರಿಂದ ಹಾರ್ಟ್ಗೂ ಕೂಡ ಒಳ್ಳೆಯದು. ಮತ್ತು ದೇಹದಲ್ಲಿರೋ ವಿಷಕಾರಿ ಅಂಶಗಳನ್ನ ಹೊರಹಾಕಿ ಚರ್ಮಕ್ಕೆ ಕಾಂತಿ ಕೂಡ ನೀಡುತ್ತೆ. ಪಾಲಕ್ ಸೊಪ್ಪನ್ನ ಬೆನಿಫಿಟ್ಸ್ ಯಾರು ಗೊತ್ತಿಲ್ಲ ಅವರಷ್ಟೇ ಪಾಲಕ್ ಸೊಪ್ಪನ್ನ ತಿನ್ನೋಲ್ಲ. ನೋಡಿ, ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೋತಾ ಇದ್ದೀನಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಅಂತ. ಹಾಗೆ ಹೇಳ್ದಾಗೆ ಪಾಲಕ್ ಸೊಪ್ಪಿನ ಬೆನಿಫಿಟ್ಸ್ ಯಾರು ಗೊತ್ತಿಲ್ಲ ಅವರಷ್ಟೇ ಇದನ್ನು ಬೇಡ ಅಂತ ಹೇಳ್ತಾರೆ, ಗೊತ್ತಿರೋರು ಯಾರೂ ಬೇಡ ಅಂತ ಹೇಳಲ್ಲ. ಇಲ್ಲಿ ಸಣ್ಣದಾಗಿ ಹಚ್ಚಿಟ್ಕೊಂಡಿರೋ ಸ್ವಲ್ಪ ಟೊಮೊಟೊನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಪಾಲಕ್ ಸೊಪ್ಪು ಕಣ್ಣಿಗೂ ಸಹ ಒಳ್ಳೆಯದು. ಇವಾಗ ನಾನು ಏನು ಪಾಲಕ್ನ ಬೇಯಿಸ್ಕೊಂಡು ರುಬ್ಕೊಂಡಿದ್ದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ವಾರದಲ್ಲಿ ಅಟ್ಲೀಸ್ಟ್ ಒಂದು ಸಲ ನೀವು ಪಾಲಕ್ನ ಉಪಯೋಗಿಸೋದ್ರಿಂದ ಎಷ್ಟೋ ಕಾಯಿಲೆಗಳನ್ನ ನೀವು ತಡೆಗಟ್ಬೋದು. ಹಾಗೆ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು, ಕಣ್ಣಿಗೆ, ಹಾರ್ಟಿಗೆ, ಚರ್ಮಕ್ಕೆ, ಹಾಗೆ ಹಲ್ಲುಗಳಿಗೂ ಸಹ ಒಳ್ಳೆಯದು, ಮೆದುಳಿಗೂ ಸಹ ಒಳ್ಳೆಯದು. ಹಾಗೆ ಗರ್ಭಿಣಿಯರು ಒಂದು ವಾರದಲ್ಲಿ 2-3 ಸಲ ಪಾಲಕ್ನ ತಿನ್ನಲೇಬೇಕು. ಅದರಿಂದ ತುಂಬ ಹೆಲ್ಪ್ ಆಗುತ್ತೆ ಪ್ರೆಗ್ನೆಂಟ್ ಟೈಮಲ್ಲಿ. ನನಗೂ ಅಷ್ಟೇ ತುಂಬ ಯೂಸ್ ಆಗಿದೆ. ಹಾಗೆ ತುಂಬ ಹೆಲ್ತ್ನ ಕಾಪಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಮೆಡಿಸನ್ ಅಂತಲೇ ಹೇಳ್ಬೋದು. ಒಗ್ಗರಣೆ ಆದಮೇಲೆ ಅನ್ನ ಏನು ಬೇಯಿಸ್ಕೊಂಡಿದ್ವಿ ಅದನ್ನು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಜಾಸ್ತಿ ಗಟ್ಟಿಯಾಗಿದೆ ಅಂದರೆ ಪಾಲಕ್ ಸೊಪ್ಪಿನ ಏನು ಬೇಯಿಸ್ಕೊಂಡು ನೀರು ಎತ್ತಿಟ್ಕೊಂಡಿದ್ವಿ ಆ ನೀರನ್ನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಕಾಳು ಮೆಣಸು ಪುಡಿನ ಸೇರಿಸ್ಕೊಂಡ್ರೆ ಪಾಲಕ್ ಸೊಪ್ಪು ಕಿಚಡಿ ರೆಡಿ ಆಗುತ್ತೆ. ನೀವು ಬೇಕು ಅಂದರೆ ತುಪ್ಪ ಕೂಡ ಇದಕ್ಕೆ ಹಾಕೋಬೋದು, ಅಥವಾ ಸಪ್ರೇಟಾಗಿ ಬೇಕಾದರೆ ಹಾಕೋಬೋದು. ನೋಡಿ, ಇದು ಲಾಸ್ಟಲ್ಲಿ ನಾನು ಕಾಳು ಮೆಣಸು ಪುಡಿನ ಸೇರಿಸ್ಕೋತಾ ಇದ್ದೀನಿ. ಇದು ತುಂಬ ಚೆನ್ನಾಗಿರುತ್ತೆ ಕಾಳು ಮೆಣಸು ಪುಡಿನ ಕೂಡ ಸೇರಿಸ್ಕೊಂಡ್ರೆ. ಇಷ್ಟೇ ನೋಡಿ, palak khichdi ready to serve. ಮನೇಲೇ ಈ ರೀತಿ ಮಕ್ಕಳಿಗೆ ಮಾಡಿಕೊಡಿ, ರುಚಿಯಾಗಿ ಮಾಡಿಕೊಡಿ. ಮಕ್ಕಳು ಹೊರ್ಗಡೆ ಫುಡ್ಸ್ನ ಅವಾಯ್ಡ್ ಮಾಡಿ. ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಬೇಜಾರು ಮಾಡ್ಕೋಬೇಡಿ. ಮಕ್ಕಳಿಗೆ ಆದಷ್ಟು ಹೊರಗಡೆ ಫುಡ್ನ ಅವಾಯ್ಡ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತಷ್ಟು ರೆಸಿಪೀಸ್ಗೆ. ನೋಡಿ, ನಾನು ನನ್ನ ಮಗನಿಗೆ ಯಾವ ರೀತಿ ಮಾಡಿ ಕೊಡ್ತೀನಿ, ಅವನು ತುಂಬ ಇಷ್ಟಪಟ್ಟು ಖುಷಿ ಖುಷಿಯಿಂದ ತಿಂತಾನೆ. ಅವ್ನು ಖುಷಿಯಿಂದ ತಿಂದರೆ ನಾನು ಮಾಡಿಕೊಡೋದಕ್ಕೂ ತುಂಬ ಖುಷಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ.